ಹೇಳ್ರು. ಯಾಕೇಳಮ್ಮ? ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಮಗೆ ಸಪೋರ್ಟ್ ಮಾಡಿ. ಇವರಂತೂ ಏನು ಹೇಳಲ್ಲ. ಆ ಏನು ಹೇಳೋಣ ಅಂತಾರೆ. ಹೇಳ್ರಮ್ಮಿ ನೀವೇನಾದ್ರೂ ನೋಡಿ. ಮತ್ತೀಗ ನಾವೇನಿಲ್ಲೇನು ಬ್ರೇಕ್ ಡ್ಯಾನ್ಸ್ ಆಡಕ್ ಬಂದಿದ್ದೀವಿ? ಇಲ್ಲಾಂದ್ರೆ ನಾನೇನು ಇಲ್ಲಿ ಊಟ ಇಕ್ತೀನಿ ಅಂತ ಕರ್ದಿದ್ದೀನಿ ಎಲ್ಲರನ್ನ. ಏನ ಕುಕ್ಕಂಡಾರ ಅದು ಇತ್ಲಾಗ ಈ ಎರಡು ಹುಡುಗಿಯರು, ಇತ್ಲಾಗ ನೀವು ಮೂರ್ ಜನ ಕುಕ್ಕಂಡಿದ್ದೀರಾ. ಏನಾದ್ರೂ ಮಾತಾಡ್ರಿ ಅಂದ್ರೆ ಏನು ಮಾತಾಡ್ತಲೇ ಇಲ್ಲ. ನಾನು ಒಬ್ಬ ಮಾತ್ರ ಬಾಯಿ ಬಡ್ಕೊಂತಿದ್ದೀನಿ. ಲೋ ಚಿಂಟು, ದಸರಾಕ್ಕೆ ನಮ್ಗೆ ರಜೆ ಕೊಡ್ತಾರಲ್ಲ, ನೀನ್ ಎಲ್ಲಿಗೆ ಹೋಗ್ತೀಯಾ? ನಾನು ನಮ್ಮ ಅಜ್ಜಿ ಬೆಂಗಳೂರಿಗೆ ಹೋಗ್ತೀವಿ ಗೊತ್ತಾ? ನಾನು ಮೈಸೂರಿಗೆ ಹೋಗ್ತೀನಿ. ನಾನು ನಮ್ಮ ಅಜ್ಜರೂರ್ಗೆ ಉಳಿಯಾರ್ಗೆ ಹೋಗ್ತೀನಿ. ನಾನು ಹೋಗ್ತೀನಿ ಹೇಳಮ್ಮ, ಮೈಸೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಮ್ಮಪ್ಪಯ್ಯ. ನಾನು ಮನ್ಗಿರಿಗೆ ಹೋಗ್ತೀನಿ. ನಾನಂತನು ಎಲ್ಲಿ ಗೊತ್ತಾ, ನಮ್ಮ ಅಜ್ಜಿಯವ್ರಿಗೆ ಹೋಗ್ತೀನಿ. ಅಲ್ಲಿ ತೋಟ ಎಲ್ಲ ಐತೆ, ಮತ್ತೀಗ ಕೆರೆಗಳವೆ ಜಾಸ್ತಿ ಈಜಾಡ್ಬೋದು. ಮತ್ತೀಗ ನಮ್ಮ ತೋಟದಾಗೆ ಹಣ್ಣುಗಳೆಲ್ಲವೆ ಗೊತ್ತಾ, ಹ್ಮ್ ಕಿತ್ಲೆ ಹಣ್ಣು ಎಲ್ಲ ಹಾಕೈತೆ, ಬಿಕ್ಕೆ ಹಣ್ಣೆಲ್ಲ ಕಿತ್ಕೊಂಡು ತಿಂತೀವಿ. ಓಯ್ ಅಪ್ಪಣ್ಣಿ ರಂಗ, ನಾನು ನಮ್ಮಪ್ಪ ಹೇಳೈತೆ ಬಟ್ಟೆ ಕೊಡಿಸ್ತಿತ್ತಂತೆ ಗೊತ್ತಾ, ಒಂದ್ ಹತ್ತು ಜೊತೆ ಕೊಡಿಸ್ತೀನಿ ಕಣ ಅಂತ ಹೇಳೈತೆ. ಅದ್ರಾಗೆ ನಿನ್ಗೆ ಏನೇನ್ ಬೇಕಾ ಎಲ್ಲ ತಿಮ್ಮತ್ ಕೊಡಿಸ್ತೀನಿ ಅಂತೈತೆ. ಹ್ಮ್ ಮತ್ತೀಗ ಹ್ಮ್ ಮತ್ತೀಗ ಏನ್ ಗೊತ್ತಾ, ಒರೈನ್ ಮಾಲು, ಮಂತ್ರಿ ಮಾಲು, ಮೀನಾಕ್ಷಿ ಮಾಲು, ಪೋರಂ ಮಾಲು, ಮುಲೂಲು ಮಾಲು ಅಲ್ಲೆಲ್ಲ ಕರ್ಕೊಂಡು ಹೋಗ್ತೈತಂತಿ. ಲೋ ಲೋ, ನೀನ್ ಬೆಂಗಳೂರಿಗೆ ಹೋಗಿ ಬರೀ ಅಲ್ಲಿ ಇಲ್ಲಿ ಓಡಾಡ್ಕೊಂಬಂದು ಹಿಂಗೆ ಹೇಳ್ತೀರಾ? ನನ್ಗೂ ಬರ್ಬೇಕಂತ ಆಸೆ ಕಣ, ನನ್ನನ್ ಕರ್ಕೊಂಡು ಹೋಗ್ತೀಯಾ? ಏನ್ ಬಿಡ ಕಿರಣ, ನಮ್ಮ ಅಪ್ಪ ಇನ್ನೂ ಕರ್ಕೊಂಡು ಹೋಗ್ತೈತೆ, ಕೇಳಿದ್ರೆ ನನ್ಗೆ ಇಷ್ಟ ಇಲ್ಲ. ನಾನು ಹೋಗ್ತೀನಪ್ಪ, ನಮ್ಮಪ್ಪ ಎಲ್ಲ ತೋರಿಸ್ತೈತೆ, ಮೆಟ್ರೋದಾಗ ಕರ್ಕೊಂಡು ಹೋಗ್ತೈತಂತೆ ಗೊತ್ತಾ?
ಲೋ ಮೋಟ್ ಮಂಜ, ಹಿಂಗ್ ಅನ್ಬೇಡ ನೀನು. ಪಾಪ ಬೆಂಗಳೂರಾಗೆ ಎಷ್ಟ್ ಕಷ್ಟ ಪಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾರ ಗೊತ್ತೇ ಜನ. ಆ ನೀನು ದೊಡ್ಡನಾದಾಗ ಏನೋ ಬೆಂಗಳೂರಿಗೆ ಹೋಗ್ಬೇಕು, ಗುಯ್ಕ ಮಂಗಿತ್ತೀನಿ ನಿನಗೆ. ಆ ಬಾತ್ರೂಮ್ ಇನ್ನೇನು ಒಳಗಿರ್ದ ಹೊರಗಿರ್ಬೇಕೆ? ಆ ಪಾಪ ಒಬ್ರೊಬ್ರು ಎರಡು ಇಬ್ರು ಮೂರ್ ಜನ ಇರ್ತಾರ ಒಂದೊಂದ್ ಮನೆಗೆ. ತಿರ್ಗನ ಎರಡ್ ಮನೆಗೂ ಮೂರ್ ಮನೆಗೆ ಒಂದೊಂದ್ ಬಾತ್ರೂಮ್ ಇರ್ತೈತಿ. ಎಷ್ಟೆಷ್ಟ್ ಕಷ್ಟ ಪಡ್ತಾರ ಗೊತ್ತಿ. ಆದ್ರೆ ಹ್ಮ್, ಏನ್ ಗೊತ್ತೇ, ಊರಾಗಿರೋರೆಲ್ಲ ಬೆಂಗಳೂರಾಗಿರೋರು ಚೆನ್ನಾಗಿ ದುಡಿತಾರೆ, ಚೆನ್ನಾಗಿ ದುಡ್ಡು ಮಾಡಿಕೊಂಡಾರೆ ಅನ್ಕೊಂತಾರೆ. ಅವ್ರ ಒಂದ್ ಬೆಂಕಿ ಪಟ್ಟಣ ಆಗ್ಲಿ, ಒಂದ್ ಸೊಪ್ಪಾಗ್ಲಿ, ಒಂದ್ ಕೊತ್ತಂಬರಿ ಸೊಪ್ಪಿಗಾಗ್ಲಿ ದುಡ್ಡು ಕೊಟ್ಟು ತಕೊಂಬೇಕು ಗೊತ್ತೇ. ಪಾಪ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಉಳ್ಸಕ್ಕಾಗಲ್ಲ. ಹ್ಮ್ ಹೇಳ್ಬಿಟ್ಟ. ಹೈ ಕೊಟ್ರೆ ನೋಡು. ಅಲ್ಲ, ಉಳ್ಸಕ್ಕಾಗಲ್ಲ ತಾನೇ, ಮತ್ತೆ ಯಾಕೆ ಹೋಗ್ಬೇಕು ಬೆಂಗಳೂರಿಗೆ? ಇಲ್ಲ ಕೂಲಿ ಮಾಡ್ಕೊಂಡು ತಿನ್ಬೋದಪ್ಪ, ಹೊಲ್ದಾಗೆ ಗೇಮ್ ಮಾಡ್ಕೊಂಡು. ನೀನ್ ಎಲ್ಲಿದ್ದಪ್ಪ ಪುಣ್ಯಾತ್ಮ, ನಂದೆಲ್ಲಿ ಕಡಿಮೆ ಸಾರಿ ಅಂತಂದು ಅಲ್ವಲ್ಲ. ಏನೋ ಅವ್ರ ಪಾಡಿಗೆ ಅವ್ರ ಕಾಲಿನ ಮೇಲೆ ನಿಂತ್ಕೊಂಡು ಕೆಲ್ಸಕ್ಕೆ ಹೋಗ್ತಾರಪ್ಪ. ಊರಾಗಿದ್ರೆ ಹಂಗಾರೆ ಬ್ಯಾರೆ ಕಾಲಿನ ಮೇಲೆ ನಿಂತಿರ್ತಾರೆ ಏನವ್ರು? ಲೇ ಮೋಟ್ ಮಂಜ, ಇಂಥವ್ ಕೇಳು ಅಂದ್ರೆ ಕೇಳ್ತೀಯ. ಸ್ಕೂಲಾಗ ಮಾತ್ರ ಎಮ್ಮೆ ತಪ್ಪಣ್ಣ ಕುಕ್ಕಣಂಗ್ ಕುಕೊಂಡಿರ್ತೀಯ. ಮೇಷ್ಟ್ರು ಏನ್ ಬಡ್ಕೊಂಡ್ರು ಹಾನು ಅಂಬಲ್ಲ ಹೂನು ಅಂಬಲ್ಲ, ಸುಮ್ಮನ್ ಕುಕಂತೆ. ಒಂದ್ ಹೋಮ್ವರ್ಕ್ ಬರೆಯಲ್ಲ ಏನಿಲ್ಲ. ಆಮೇಲೆ ದಬ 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 ವಯಸ್ಸಂತೆ ನಿಂದ ಅದು ಹಣೆ ಬರ ಬ್ಯಾನಿರ್ದ ಹೇಳ್ತಾನೆ. ಮೊದ್ಲು ನಿಂತಿಕ ನೀನ್ ತೊಳಕಲ್ಲ ನೆಟ್ಟಗೆ, ಬ್ಯಾಡ ತಿಕ್ಕ ತೊಳಿವೆ. ಆಯ್ ಅಮ್ಮಿ, ಆಹಾ ನೀನ್ ಎಲ್ಲಿದ್ದಿ? ಆಹಾ ಮಾತಾಡ್ಬೇಕಾದ್ರೆ ಸುಮ್ಮನಿರ್ತೀಯ. ನಾನ್ ಯಾಕನ ಮಾತಾಡಕ್ಕಿಲ್ಲ ನಿನಗೆ. ಮಾರಿ ಕಣ್ಣು ಓರಿ ಮೇಲೆ, ನಿನ್ ಕಣ್ಣು ನನ್ ಮೇಲೆ ಐತಿ ಕರ್ಮುಕ್ಕಿ. ಒಂದ್ ಕೆಲ್ಸ ಮಾಡು, ಅಮ್ಮನ ಮದ್ವೆ ಆಗ್ಬಿಡ್ ನೀನೆ. ಯಾಕಲ್ಲ ಕಿರಣ ಹಿಂಗ್ ಮಾತಾಡ್ತೀಯ? ನಾನ ಗೊಣ್ಣೆ ಸುರ್ಕಿನ ಮದ್ವೆ ಆಗ್ಬೇಕೆ? ಕೊಟ್ರ ನೋಡಪ್ಪಣ್ಣಿ, ನೀನು ಮದ್ವೆ ಮಾಡ್ಕ್ಯ. ಏನ್ ನನ್ಗೇನ್ ತಿಕ್ಲೆ ನಿನ್ನಂತ ಕೇಡಿ ಕುರ್ಕನ್ ಮದ್ವೆ ಆಗಕ್ಕೆ? ಆ ನಾನ್ ಗೌರ್ಮೆಂಟ್ ಕೆಲಸದ ಹುಡುಗನ್ನೇ ಮದ್ವೆ ಆಗೋದು. ಕನ್ಸ್ ಕಾಣ್ಬೇಡ ಅಪ್ಪಣ್ಣಿ. ಏಯ್ ಕಿರಣ, ಯಾಕೆ ಹೆಂಗೈತ್ ಮೈ ಅಪ್ಪಣ್ಣಿ? ಹ್ಮ್ ಬಿಡಮ್ಮ ಬಂಗಾರಮ್ಮ, ನೀನು ಗೌರ್ಮೆಂಟ್ ಕೆಲಸದ ಹುಡುಗನ್ನೇ ಮದ್ವೆ ಆಗು. ನಿನ್ನನ್ನ ಯಾರು ಮದ್ವೆ ಆಗ್ತಾರೆ ಬಾಯ್ ಬಜಾರಿನ? ನೀನೇನು ನೀನ್ ಬಾಯ್ ಬಜಾರ. ಥೋ, ಇವ್ ಯಾಕೆ ಹಿಂಗ್ ಕಿತ್ಲಾಡ್ತವೆ? ಏನು ಕಣ, ದಸರಾ ರಜಕ್ಕೆ ಎಲ್ಲಿ ಹೋಗೋಣ ಅಂತಂದು ಮಾತಾಡ್ತಿದ್ರೆ ಹೋಗಿ ಹೋಗಿ ಯಾಕಪ್ಪ ಜಗಳ ಮಾಡ್ಕೊಂತೀರೋ ಅದಷ್ಟೇ. ನೋಡ ಮತ್ತೀಗ ನಾನ್ ಹೇಳಿದ್ದು ಏನ್ ತಪ್ಪೈತೆ ಹೇಳು. ಇವ್ರಿಗೆ ಏನಾರ ಒಂದೀಟನ ಮಾನ ಮರ್ಯಾದೆ ಐತೆ ಅಪ್ಪನ? ಇಲ್ಲ, ಎಲ್ ಸಿಕ್ಕೈತೆ ಹೇಳು, ತಂದ್ಕೊಡು. ಲೇ ಮೋಟ್ ಮಂಜ, ನನಗೇನು ಸೀಟು ಬಂದ್ರೆ ಏನಲ್ಲ ಅಪ್ಪಣ್ಣಿ, ಅಲ್ಲ ಕಟ್ಬಿಡ್ತೀನಿ. ಲೋ ಕಿರಣ, ನಿನ್ ಯಾಕ ಜಾಸ್ತಿ ಆತು. ನಾನು ದಸರಾ ರಜಕ್ಕೆ ಬೆಂಗಳೂರಿಗೆ ಹೋಗಿ ಇಲ್ಲಿ ನೋಡು ಸ್ಟಾರ್ಟ್ ಆದಾಗ್ಲೇ ಬರೋದು. ನೀನ್ ಇಲ್ಲಿ ಒಂಟಿ ಪಿಶಾಚಿಯಾಗಿ ಒಂದೇ ಓಡಾಡ್ತಿರುವ ಒಬ್ನೇ, ಯಾರು ಫ್ರೆಂಡ್ಸ್ ಇಲ್ಲ ಏನಿಲ್ಲ ನಿನಗೆ. ಯೋ ಅಪ್ಪಣ್ಣಿ, ಕಿರಣಂಗೆ ಫ್ರೆಂಡ್ಸ್ ಇಲ್ಲ ಅನ್ಕೊಂಡಿದ್ದೆ, ನಾವೆಲ್ಲ ಇದೀವಿ.
ಅದಂಗ ಹೇಳ್ತಾರ ಊರಿಗೆ ಒಬ್ಳೆ ಪದ್ಮಾವತಿ ಅಂತಂದು. ಏನ್ ನೀವು ಊರಿಗೆ ಒಬ್ನೇ ಇವನಿಗೆ ಇವನಾಗ್ಯವನೆ. ಲೋ ಚಿಂಟು, ಯಾಕಲ್ಲ ಹಿಂಗಂತ್ಯಾ? ಹಾ, ಮತ್ತೆ ನೀ ನನ್ನ ಮಾತಿಗೆ ಆಟ ಆಡೋಣ ಎಲ್ಲಾರೂನು. ಹಾ, ಆಟ ಆಡ್ಬೇಕಂತೆ. ನನ್ಗೆ ಆಟ ಆಡಕ್ಕೆ ಇಷ್ಟ ಇಲ್ಲ, ನೀವೇ ಆಟ ಆಡ್ಕೇಳ್ರಿ. ಅವನಿಗೆ ಏನ್ ಸಿಟ್ಟಪ್ಪ, ಕಯ್ಯ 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 ಅಂತಿರ್ತಾನೆ. ರಾಮ ರಾಮ, ಇವನ ಹತ್ರ ಗುಂಡಜ್ಜೆ ಅದ್ ಹೆಂಗ್ ಬಡ್ಕಂತೈತೆ ಏನ. ಅಮ್ಮಿ ಅಮ್ಮಿ, ಅಂತ್ಯಾಕ್ಷರ ಆಡೋಣ. ಸುಮ್ನೆ ಹೋಗ್ತೀಯಲ್ವಾ ಅಂತ್ಯಾಕ್ಷರ ಅಂತೆ.